ಶ್ರೀಮತಿ ಶುಭಾ ಕಲ್ಯಾಣ್ ಮೇಡಮ್ ಅವರು, ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ, ಹಾಗೂ ಶ್ರೀ ಜಿ ಪ್ರಭು ಸರ್ ಅವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ತುಮಕೂರು ಅವರು, ಮತ್ತೆ ಶ್ರೀಮತಿ ಮಧು ನಂದೀಶ್ ಅವರು, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಕೋರ, ಮತ್ತೆ ಗ್ರಾಮ ಪಂಚಾಯತಿ ಕೋರದ ಉಪಾಧ್ಯಕ್ಷರು, ಮತ್ತೆ ಎಲ್ಲ ಜನಪ್ರತಿನಿಧಿಗಳು, ಮತ್ತೆ ಅಧಿಕಾರಿ ವರ್ಗದವರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿದಂತ ಎಲ್ಲ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲ ಅತಿಥಿಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಸೊ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ಮಾನ್ಯತೆಯಾದಂತಹ ಗಣ್ಯರಿಗೆ ಆದರದ ಸುಸ್ವಾಗತ ಸುಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇವೆ.
ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಬಹುದು. ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಕೃಷಿ ಇಲಾಖೆಯ ವತಿಯಿಂದ ನಮಸ್ಕಾರಗಳು. ಅನಿಶ್ಚಿತ ಕೃಷಿಯಲ್ಲಿ ನಿಶ್ಚಿತ ಆದಾಯ ತರುವ ಉದ್ದೇಶದಿಂದ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಯೋಜನೆಯಡಿ ಎಲ್ಲ ರೈತರು ವಿಮಾ ಕಂತು ಪಾವತಿಸಿ ಮಳೆಯಿಂದ ಅಥವಾ ಇತರ ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳಿಂದ ಅಧಿಸೂಚಿತ ಘಟಕದಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ಬಿತ್ತನೆ ವಿಫಲಗೊಂಡಲ್ಲಿ ವಿಮಾ ಮೊತ್ತದ ಗರಿಷ್ಠ ಶೇಕಡ ಇಪ್ಪತ್ತೈದರಷ್ಟು ಬೆಳೆ ವಿಮೆ ನಷ್ಟ ಹಾಗೂ ಸ್ಥಳ ನಿರ್ದಿಷ್ಟ ಪ್ರಕೃತಿ ವಿಕೋಪಗಳಿಂದ ಉಂಟಾಗುವ ನಷ್ಟವನ್ನು ವೈಯಕ್ತಿಕವಾಗಿ ನಿರ್ಧರಿಸಿ ಬೆಳೆ ವಿಮಾ ನಷ್ಟ ನೀಡಲಾಗುವುದು. ಬಿತ್ತನೆಯಿಂದ ಕಟಾವು ಹಂತದವರೆಗೆ ಬರ, ಶುಷ್ಕ ಪರಿಸ್ಥಿತಿ, ಆಲಿಕಲ್ಲು ಮಳೆ, ಭೂಕುಸಿತ ಮುಂತಾದವುಗಳಿಂದ ಇಳುವರಿ ನಷ್ಟ ಸಂಭವಿಸಿದಲ್ಲಿ ಸಮಗ್ರ ವಿಮಾ ಬದ್ಧತೆಯನ್ನು ಒದಗಿಸಲಾಗುತ್ತದೆ. ಬೆಳೆಯನ್ನು ಕಟಾವಿನ ನಂತರ ಜಮೀನಿನಲ್ಲಿ ಒಣಗಲು ಬಿಟ್ಟಂತಹ ಸಂದರ್ಭದಲ್ಲಿ ಕಟಾವು ಮಾಡಿದ ಎರಡು
ತಾಲೂಕಲ್ಲಿ.
ಮೇಡಮ್, ಆರು ಹೋಬಳಿಲೂ ವಿತರಣೆ ಆಗ್ತಾ ಇದೆ ಮೇಡಮ್.
ಹಾ,
ಇದು ಪೂರ್ವ ಹೋಬಳಿ ಸಂಬಂಧಪಟ್ಟಂಗೆ ಮಾತ್ರ.
ಇವತ್ತು ಬೆಳಿಗ್ಗೆ ಫೀಲ್ಡಿಗೆ ಹೋದ್ರ ಎಲ್ಲರೂ?
ನಾವು ಈ ಕಪೂರ ಹೋಬಳಿಗೆ ಸಂಬಂಧಪಟ್ಟಂಗೆ ನಾನು ಹೋಗಿ ಬಂದೆ ಮೇಡಮ್. ನಾನು ನಿಮ್ಮ ಎಲ್ಲ ಕಡೆ ಅರೇಂಜ್ಮೆಂಟ್ ಮಾಡೋಕೆ ಬಂದಿದ್ದೆ.
ಎ ಟಿ ಎಂ ಯಾರು
ಎ ಟಿ ಎಮ್ ರಕ್ಷಿತಾ ಅಂತ.
ಹೋಗಿದ್ರಾ?
ಹಾಂ ಮೇಡಮ್, ಹೋಗಿದ್ದು ಮೇಡಮ್.
ಎಷ್ಟು ರೈತರು ಭೇಟಿಯಾಗಿದ್ರು?
ಟ್ವೆಂಟಿ ಫೈವ್ ಆಗಿದೆ ಮೇಡಮ್.
ಎಷ್ಟು ನೋಂದಣಿ ಮಾಡಿದ್ದೀರಾ ಇನ್ಶೂರೆನ್ಸ್?
ಮೇಡಮ್, ಫಿಫ್ಟೀನ್ ಇವಾಗ ಆಗಿದೆ ಬೆಳಿಗ್ಗೆದು.
ಮ್ಯಾಕ್ಸಿಮಮ್ ಮಾಡಬೇಕು ಈ ವರ್ಷ.
ಇವತ್ತಿಲ್ಲ ಅರೇಂಜ್ ಮಾಡಿದ್ದು ಮೇಡಮ್. ಧರ್ಮಸ್ಥಳದಲ್ಲಿ ಇಲ್ಲೇ ಬಂದಿದ್ದಾರೆ, ಇಲ್ಲೇ ಎನ್ರೋಲ್ಮೆಂಟ್ ಮಾಡ್ತಾರೆ ನಮ್ಮದು. ಆಮೇಲೆ ಇನ್ನೇ ಯಾವುದಾದ್ರು ನಮ್ಮದು
ಇಲ್ಲಿನೇ ಎನ್ರೋಲ್ಮೆಂಟ್ ಮಾಡ್ತಾರೆ ಅಂದ್ರೆ ಬ್ಯಾಂಕ್ಗೆ ಹೋಗಂಗಿಲ್ಲ, ಗ್ರಾಮ ಪಂಚಾಯತಿಗೆ.
ಇಲ್ಲ, free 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 madam, free madam. Simplify ಮಾಡೋದು ಮೇಡಮ್. ಅದು ಏನಿತ್ತು ನಮ್ಮ ಹೋಬಳಿ Simplify ಮಾಡಿದ್ವಿ ಮೇಡಮ್, ತಾಲೂಕು ಸಂಬಂಧಪಟ್ಟಂಗೆ ಕ್ಲೀನಾಗಿ ಮಾಡೋದು.
ಕೊಡಿ, ಇದೇನಾ ಇನ್ಶೂರೆನ್ಸ್ pamphlet? ಹ್ಮ್ ಹ್ಮ್
ಇಲ್ಲ, ಪುಸ್ತಕ ಬಂದಿದ್ದೀವಿ.
ಲಾಸ್ಟ್ ಡೇಟ್ ಸಿಕ್ಸ್ಟೀನ್ ಏಯ್ಟಾ?
ಎಸ್ ಮೇಡಮ್, ರಾಗಿ ಮೇಡಮ್, ರಾಗಿ ರಾಗಿ ಹುರುಳಿ ಅದೆಲ್ಲ.
ಓಕೆ.
ಓಕೆ.